Hello everyone, welcome back to Chandana Vijay Vlogs. ಹೇಗಿದ್ದೀರಾ ಎಲ್ಲರೂ? I hope you all are good. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ನಮ್ಮನೆ ಶಿಫ್ಟಿಂಗ್ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ದಿವಸ ಆದಮೇಲೆ, ತುಂಬ ತಿಂಗಳುಗಳಾದಮೇಲೆ, after very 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 long time ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಟೆನ್ಷನ್ಸ್, ತುಂಬ ಸ್ಟ್ರೆಸ್, ತುಂಬ ಡಿಸ್ಟರ್ಬೆನ್ಸ್ ಇತ್ತು ಲೈಫಲ್ಲಿ. ಸೊ ಹಾಗಾಗಿ ನಾನು ಯಾವ ವೀಡಿಯೋಸು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ವೀಡಿಯೋಸ್ನೆಲ್ಲ ನಾನು ಶೂಟ್ ಮಾಡ್ತಾಯಿದ್ದೆ, ಬಟ್ ಅಪ್ಲೋಡ್ ಮಾಡೋಕ್ಕೆ ಯಾಕೋ ತುಂಬ ಆಗ್ತಾನೇ ಇರಲಿಲ್ಲ. ನನಗೆ ಸ್ಟ್ರೆಸ್ ಜಾಸ್ತಿ ಆಗೋಗಿತ್ತು ಈ ನಡುವೆ. ಆ್ಯಂಡ್ ತುಂಬ ಟೆನ್ಷನ್ಸ್, ಫ್ಯಾಮಿಲಿನಲ್ಲಿ ಇಶ್ಯೂಸು. ಸೊ ಅದೆಲ್ಲನೂ ನಾನು ಮ್ಯಾನೇಜ್ ಮಾಡಿಕೊಂಡು ನಾನು ವೀಡಿಯೋನ ಅಪ್ಲೋಡ್ ಮಾಡೋಷ್ಟು ನನಗೆ ಆಗ್ತಾಯಿರಲಿಲ್ಲ. ಹಾಗಾಗಿ ನಾನು ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮನೆ ಶಿಫ್ಟಿಂಗ್ ವ್ಲಾಗ್ನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಯಾವ ರೀತಿ ಪ್ಯಾಕ್ ಮಾಡ್ಕೋತಾ ಇದ್ದೀನಿ ಆ್ಯಂಡ್ ಮಾಡಿದ್ದೀನಿ ಅನ್ನೋದನ್ನ ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಪಾತ್ರೆಗಳೆಲ್ಲ ಚೀಲದಲ್ಲಿ ಹಾಕ್ಕೊಂಡಿದ್ದೀವಿ. ಡೆಲಿಕೇಟೆಡ್ ಥಿಂಗ್ಸ್ ಅಂತ ಇರುತ್ತಲ್ವ, ಗ್ಲಾಸ್ ಐಟಮ್ಸು, ಪಿಂಗಾಣಿ ಐಟಮ್ಸು, ಅಥವಾ ಈಗ ವಾಲ್ ಕ್ಲಾಕ್ ಆಗಿರ್ಬೋದು, ಯಾವುದಾದ್ರೂ ಸರಿ ಡೆಲಿಕೇಟೆಡ್ ಐಟಮ್ಸ್ ಇರುತ್ತೆ, ಆಮೇಲೆ ಡೆಕೋರೇಟಿವ್ ಐಟಮ್ಸ್ ಇರುತ್ತಲ್ಲ, ಸೊ ಅಂಥದನ್ನೆಲ್ಲ ಕಾಟನ್ ಬಾಕ್ಸಲ್ಲಿ ಪ್ಯಾಕ್ ಮಾಡ್ಕೋತಾ ಇದ್ದೀವಿ. ನಾನು ಯಾವಾಗಲೂ ಅಕ್ಕಿ ಅಥವಾ ಏನೇ ರೇಷನ್ ಐಟಮ್ ತಂದಾಗ್ಲೂ ಈ ಪ್ಲಾಸ್ಟಿಕ್ ಬ್ಯಾಗ್ಸ್ ಎಲ್ಲ ಬಂದರೆ ಅದನ್ನು ಒಂದು ಕಡೆ ಸ್ಟೋರ್ ಮಾಡಿ ಇಟ್ಕೊತೀನಿ. ಏನಕ್ಕಾದರೂ ಯಾವ್ದಾದ್ರು ಪರ್ಪಸ್ಗೆ ಅದು ಯೂಸ್ ಆಗ್ಬೋದು ಅನ್ನೋದಕ್ಕೋಸ್ಕರ. ಆ್ಯಂಡ್ ಇಂಥ ಟೈಮ್ಗೆ ಅದು ತುಂಬಾ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಕಾಟನ್ ಬಾಕ್ಸ್ ಕೂಡ ನಾನು ಹಾಗೇ ಸ್ಟೋರ್ ಮಾಡಿ ಇಟ್ಕೊತೀನಿ. ಜಾಸ್ತಿ ನನಗೆ ಕ್ರಾಫ್ಟ್ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಯೂಸ್ ಆಗುತ್ತೆ. ಆ್ಯಂಡ್ ಏನಾದರೂ ಪ್ಯಾಕ್ ಮಾಡಿ ಇಡೋಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊತಾ ಇದ್ದೆ. ಬಟ್ ಮನೆ ಖಾಲಿ ಮಾಡೋಕ್ಕೆ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಇದು ಬಂದು ತುಂಬ ಅನ್ಪ್ಲ್ಯಾನ್ಡ್ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಇದು. ನಾವು ಸ್ವಂತ ಮನೆಯಲ್ಲೇ ಇದ್ದಿದ್ದಲ್ವ, ಸೊ ಖಾಲಿ ಮಾಡೋವಂಥದ್ದು ಯಾವ ಯೋಚನೆಯೂ ನಮಗಿರಲಿಲ್ಲ. ಆ್ಯಂಡ್ ಖಾಲಿ ಮಾಡೋವಂಥ ಸನ್ನಿವೇಶ ಬರುತ್ತೆ ಅನ್ನೋದು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನಾವು ಅಂದ್ಕೊಂಡಿದ್ದಿದ್ದು ಇಲ್ಲೇ ಇರ್ತೀವಿ, ಸ್ವಲ್ಪ ದಿವಸ ಆದಮೇಲೆ ಇದೆಲ್ಲ ಬೇರೆ ಥರ ಮನೆಯನ್ನೆಲ್ಲ ಚೇಂಜ್ ಮಾಡಿಕೊಂಡು ನಾನು, ಅತ್ತೆ, ಮಾವ, ಹಸ್ಬೆಂಡ್ ಎಲ್ಲರೂ ಒಟ್ಟಿಗೆ ಇರೋ ಥರ ಆಗುತ್ತೆ ಅಂತ ನಮ್ಮದು ಬೇರೆ ಥರ ಪ್ಲ್ಯಾನ್ಸ್ ಇತ್ತು. ಬಟ್ ನಮ್ಮ ಪ್ಲ್ಯಾನ್ಸ್ಗಿಂತ ಗಾಡ್ಸ್ ಪ್ಲ್ಯಾನ್ಸ್ ತುಂಬ ದೊಡ್ಡದಲ್ವ. ಸೊ ಹಾಗಾಗಿ ನಮಗೂ ಅವ್ರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ತೊಂದರೆ ಆಗ್ತಿದೆ ಅನ್ನುವಾಗ ಅವರಾದರೂ ದೂರ ಇರಬೇಕು, ಇಲ್ಲ ನಾವಾದರೂ ದೂರ ಇರಬೇಕು. ಒಟ್ಟಿಗೆ ಇದ್ದು ಒಬ್ರಿಗೊಬ್ರು ನೋವು ಕೊಡೋದಕ್ಕಿಂತ ದೂರ ಇದ್ದು ಸಂತೋಷವಾಗಿರೋದು ಒಳ್ಳೆಯದು. ಹಾಗಾಗಿ ನಾವು ಡಿಸೈಡ್ ಮಾಡ್ಕೊಂಡ್ವಿ. ಆ್ಯಂಡ್ ಇನ್ನೊಂದು ಏನಂತ ಹೇಳಿದ್ರೆ ಮುಖ್ಯವಾದ ವಿಷಯ, ಅವ್ರ ಅಪ್ಪ ಅಮ್ಮನೂ ಕೂಡ ಹೇಳಿದರು ಮನೆ ಖಾಲಿ ಮಾಡಬೇಕಾಗತ್ತೆ ಅಂತ, ಇಲ್ಲ ಮುಂದೆ ಕಟ್ಕೊಳ್ಳೋಣ ಹಾಗೆ ಹೀಗೆ ಅಂತೆಲ್ಲ ಮಾತಾಡಿದ್ರು.
ಬಟ್ ನಮಗಿವಾಗ ಕಟ್ಟುವಂಥ ಪರಿಸ್ಥಿತಿಲಿ ನಾವಿರಲಿಲ್ಲ. ನಮ್ಮ ಹತ್ರ ಅಷ್ಟೊಂದು ಫಿನಾನ್ಷಿಯಲಾಗಿ ನಾವು ಫಿಟ್ ಆಗಿರಲಿಲ್ಲ. ಹಾಗಾಗಿ ನಾವು ನಮ್ಮ ಕೈಯಿಂದ ಅಮೌಂಟೆಲ್ಲ ಕೊಡೋಕ್ಕಾಗಲ್ಲ ಅಂದಿದ್ದಕ್ಕೆ, ಸರಿ ನಿಮ್ಮ ಇಷ್ಟ, ನಿಮ್ಮ ದಾರಿ ನೀವು ನೋಡ್ಕೊಳ್ಳಿ ಅಂತ ಹೇಳಿಬಿಟ್ರು. ಹಾಗಾಗಿ ನಾವು ಡಿಸೈಡ್ ಮಾಡಿಕೊಂಡು ಮನೆ ಖಾಲಿ ಮಾಡ್ತಾ ಇರೋವಂಥದ್ದು. ಒಂದು ಕಡೆ ಇರಬೇಕು ಅಂತಂದರೆ ಒಂದು ಮನಸ್ಸಿರಬೇಕು, ಒಂಥರ ನೆಮ್ಮದಿಯಾಗಿರಬೇಕು ಅಂದರೆ. ಸೊ ಅದಾಗದೇ ಇರುವಾಗ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ನಮ್ಮ ಪಾಡಿಗೆ ನಾವಿರೋದು ಒಳ್ಳೆಯದು. ನನಗೆ ಎಲ್ಲರ ಜೊತೆ ಇರಬೇಕು ಅನ್ನೋದೇ ಇಷ್ಟ. ಬಟ್ ಅವ್ರವ್ರ ಅನಿಸಿಕೆ ಅಲ್ವಾ, ಅವ್ರವ್ರ ಲೈಫ್ ಸ್ಟೈಲ್ ಹೇಗಿರುತ್ತೋ, ಅವ್ರವ್ರಿಗೆ ಯಾವ ರೀತಿ ಇಷ್ಟ ಇರುತ್ತೋ ಆ ರೀತಿ ಒಬ್ಬೊಬ್ಬರನ್ನೇ ಇರೋಕ್ಕೆ ಬಿಟ್ಬಿಟ್ರೆ ಒಳ್ಳೆಯದು. ಅವರು ನೆಮ್ಮದಿಯಾಗಿರ್ಬೋದು, ನಾವು ನೆಮ್ಮದಿಯಾಗಿರ್ಬೋದು. ಅವಾಗವಾಗ ಜಗಳಗಳು, ಮನಸ್ತಾಪಗಳು, ಬೇಜಾರುಗಳು ಆಗ್ತಾನೇ ಇತ್ತು. ಬಟ್ ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇರಬೇಕಲ್ವ. ಅಂತ್ಯ ಯಾವಾಗ ನಾವು ಕಾಣಿಸ್ತೀವೋ ಅಲ್ಲಿವರೆಗೂ ಅದು ಅಂತ್ಯ ಆಗೋದಿಲ್ಲ. ಸೊ ಹಂಗಾಗಿ ನಾವು ಇದರಲ್ಲೇ ಕಂಟಿನ್ಯೂಷನ್ ಆಗ್ತಾ ಇದ್ದರೆ ನಮಗೆ ನಿಜವಾಗ್ಲೂ ನೆಮ್ಮದಿ ಇರಲ್ಲ ಅಂತ ಹೇಳಿಬಿಟ್ಟು ನಾವು ಡಿಸೈಡ್ ಆಗೇ ಬಿಟ್ವಿ. ಫಸ್ಟು ಒಂದು ಸಲ ಹೇಳಿದ್ರು ಖಾಲಿ ಮಾಡೋದು ಅದೆಲ್ಲ ಬೇಡ, ಸುಮ್ಮನೆ ಅಂದಿದ್ದು, ಅಷ್ಟಕ್ಕೆ ಖಾಲಿ ಮಾಡಿಬಿಡ್ತೀರಾ ಹಾಗೆ ಹೀಗೆ ಅಂತ ಎಲ್ಲ ಪ್ಯಾಚ್ ವರ್ಕ್ ಮಾಡ್ತಾರಲ್ಲ ಆ ಥರ ಎಲ್ಲ ಮಾಡಿದ್ರು. ಬಟ್ ಅದಾದಮೇಲೆ ಸೀರಿಯಸ್ ಆಗಿ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ಮನೆಗಳು ಇವಾಗ ನಮಗೆ ಸಿಕ್ಕಿದ ಮೇಲೆ ನಾವು ಮಿಸ್ ಮಾಡಿಕೊಂಡ್ರೆ ಮತ್ತೆ ಇನ್ನೊಂದು ಮನೆ ಹುಡ್ಕೋದು ತುಂಬಾ ಕಷ್ಟ. ನಾನು ತುಂಬ ಮನೆಗಳು ಹುಡುಕಿ ಹುಡುಕಿ ಸಾಕಾಗೋಗ್ಬಿಟ್ಟಿತ್ತು ನನಗೆ. ಹಸ್ಬೆಂಡ್ಗೆ ವರ್ಕ್ ಪ್ರೆಷರ್ ಜಾಸ್ತಿ ಇತ್ತು. ಅವ್ರ ಕಂಪನಿ ಕಡೆಯಿಂದ ತುಂಬ ಅಂದರೆ ತುಂಬ ಕೆಲಸಗಳು ಜಾಸ್ತಿ ಕೊಟ್ಬಿಟ್ಟಿದ್ರು ಅವ್ರಿಗೆ. ಎಲ್ಲ ಅವರು ಎಲ್ಲನೂ ಮಾಡಲೇಬೇಕು, ಅವರು ಈ ಕಡೆನೂ ಮೇಂಟೈನ್ ಮಾಡಬೇಕು, ಆ ಕಡೆನೂ ಮೇಂಟೈನ್ ಮಾಡಬೇಕು, ಅವ್ರಿಗೂ ತುಂಬ ಕಷ್ಟ ಆಗ್ತಾಯಿತ್ತು. ಸೊ ಈ ಜವಾಬ್ದಾರಿ ಎಲ್ಲ ನಾನು ತೊಗೊಂಡಿದ್ದೆ. ಮನೆ ಹುಡ್ಕೋದಾಗಿರ್ಬೋದು, ಹೋಗಿ ವಿಸಿಟ್ ಮಾಡೋದು, ಇದೆಲ್ಲ ನಾವು ಮಾಡ್ತಾಯಿದ್ವಿ, ನಾನು ನಮ್ಮ ಸಿಸ್ಟರ್ಸ್ ಎಲ್ಲ. ಸೊ ಅದಾದಮೇಲೆ ನಾನು ಓಕೆ ಅಂತ ಒಂದು ಮನೇನ ಫೈನಲೈಸ್ ಮಾಡ್ಕೊಂಡಿದ್ದು. ನಾನು ಹಸ್ಬೆಂಡ್ ಎಲ್ಲರೂ ಒಟ್ಟಿಗೆ ಹೋಗಿ ನೋಡಿ ಫೈನಲೈಸ್ ಮಾಡಿದ್ದು. ನಾವು ಬ್ಯಾಂಗ್ಳೂರಿಂದ ಮೈಸೂರಿಗೆ ಶಿಫ್ಟ್ ಆಗ್ತಿದ್ದೀವಿ. ನೀವು ನೋಡ್ಬೋದು ಎಷ್ಟೊಂದು ಮೆಸ್ಸಿಯಾಗಿದೆ ನಮ್ಮ ಮನೆ ಅಂತ. ಯಾವಾಗಲೂ ನಾನು ಆಲ್ಮೋಸ್ಟ್ ಕ್ಲೀನಾಗೇ ಇಟ್ಕೊಂಡ್ಬಿಟ್ಟಿರ್ತೀನಿ. ಬಟ್ ಯಾಕೆ ಇಷ್ಟೊಂದು ಮೆಸ್ಸಿಯಾಗಿದೆ ಅಂದರೆ, ನಾವು ಪ್ಯಾಕರ್ಸ್ ಮತ್ತು ಮೂವರ್ಸ್ಗೆ ಹೇಳಿದ್ವಿ. ಅವ್ರು ಏನು ಮಾಡಿದರು ಅಂದರೆ, ಒಂದು ಕೊಟೇಶನ್ ಎಲ್ಲ ಕೊಟ್ಟಾಗ ಕರೆಕ್ಟಾಗಿ ಏನು ಪ್ರೈಸ್ ಇತ್ತೋ ಅದನ್ನು ಮಾತಾಡಿ ಫೈನಲೈಸ್ ಮಾಡಲಿಲ್ಲ ಅವರು. ಲಾಸ್ಟ್ ಮೂಮೆಂಟ್ ಹತ್ತತ್ರ ಬರ್ತಿದ್ದಂಗೆ, ಏನೇನೋ ಖಾಲಿ ಮಾಡೋ ಟೈಮ್ ಹತ್ತತ್ರ ಬರ್ತಿದ್ದಂಗೆ ಅವರು ತುಂಬ ಮಾತನ್ನ ಡೈವರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ್ಯಂಡ್ ಈ ಸೋಫಾ ಇದೆಲ್ಲ ಕಾಟ್ ಎಲ್ಲ ಇರುತ್ತಲ್ವ, ಅದನ್ನು ಮೇಲ್ಗಡೆ ಹಗ್ಗ ಹಾಕಿ ರೋಪ್ ಹಾಕಿ ಎತ್ಕೊಳ್ಳೋಕ್ಕೆ ಅದಕ್ಕೆ ಸಪ್ರೇಟ್ ಚಾರ್ಜ್ ಇರುತ್ತೆ, ಇದಕ್ಕೆ ಸಪ್ರೇಟ್ ಚಾರ್ಜ್ ಇರುತ್ತೆ ಅಂತ ಎಲ್ಲ ಎಕ್ಸ್ಟ್ರಾ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾವು ಏನು ಫೈನಲೈಸ್ ಮಾಡ್ಕೊಂಡಿದ್ವೋ ಅದಕ್ಕಿಂತ 10,000ಗೂ ಮೇಲೆ ಜಾಸ್ತಿ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕಾಗಿ ನಾವು ಈಗ ನಾವೇನೋ ಓಕೆ ಅಂತ ಹೇಳ್ಬಿಟ್ಟು 10,000 ಎಕ್ಸ್ಟ್ರಾ ಕೊಟ್ರೇನು ಕೂಡ ಅವರು ಇನ್ನೂ ಅಲ್ಲಿ ಶಿಫ್ಟಿಂಗ್ ಎಲ್ಲ ಆದಮೇಲೆ ಮತ್ತೆ ಎಕ್ಸ್ಟ್ರಾ ಬಾಟ ಕೊಡಬೇಕು, ಹಾಗಾಯಿತು ಹೀಗಾಯಿತು ಅಂತ ಒಂದು ಎಕ್ಸ್ಟ್ರಾ ಏನಾದರೂ ಹೇಳಿದ್ರೆ ಮತ್ತೆ ನಾವು ಅಷ್ಟೊಂದು ಪೇ ಮಾಡೋ ಅಷ್ಟು ನಮಗೆ ಇಷ್ಟ ಇರಲಿಲ್ಲ. ಆ್ಯಂಡ್ ನಮ್ಮ ಹತ್ರ ಅಷ್ಟೊಂದು ಅಮೌಂಟ್ ಕೂಡ ಇರಲಿಲ್ಲ. ಸೊ ಅದೆಲ್ಲ ಬೇಡ ಅಂತ ಹೇಳಿಬಿಟ್ಟು 1.5 ದಿನದ ಒಳಗಡೆ ಇಡೀ ಮನೆಯಲ್ಲಿರೋ ಪ್ರತಿಯೊಂದನ್ನು, ಒಂದು ಸೂಜಿಯಿಂದ ಹಿಡಿದು ಪ್ರತಿಯೊಂದು ಜಸ್ಟ್ 1.5 ದಿನದ ಒಳಗಡೆ ನಾನು ಪ್ಯಾಕ್ ಮಾಡಿರೋವಂಥದ್ದು. ನಾನು ಮತ್ತು ನನಗೆ ಅಕ್ಕನ ಮಕ್ಕಳು 3 ಜನ ಸೇರ್ಕೊಂಡು ಹೆಲ್ಪ್ ಮಾಡಿದ್ರು. ಅಕ್ಕ ನಮ್ಗೆ ಅಡುಗೆ ತಿಂಡಿ ಎಲ್ಲ ಅವ್ರು ಮಾಡಿಕೊಡ್ತಾಯಿದ್ರು. ನಮ್ಮ ಭಾವ ಕೂಡ ಬಂದು ಅವ್ರು ಕೂಡ ಹೆಲ್ಪ್ ಮಾಡಿಕೊಟ್ರು. ತುಂಬ ಕಷ್ಟ ಆಯಿತು. ಈ ಸ್ವಂತ ಮನೆ ಆಗಲಿ ಬಾಡಿಗೆ ಮನೆ ಆಗಲಿ, ಒಂದು ಮನೆಯಿಂದ ನಾವು ಇನ್ನೊಂದು ಮನೆ ಖಾಲಿ ಮಾಡ್ತೀವಿ ಅನ್ನುವಾಗ ಎಷ್ಟೊಂದು ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಮನೆ ಸಿಗೋದು ಒಂಥರ ಕಷ್ಟ. ಮನೆ ಸಿಕ್ಕಿದ್ಮೇಲೆ ಓನರ್ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾರಾ, ಅಕ್ಕಪಕ್ಕದವ್ರು ಹೇಗಿರ್ತಾರೆ, ಅದು ಒಂದು ಕಡೆ ಟೆನ್ಷನ್ ಇರುತ್ತೆ. ಆ್ಯಂಡ್ ಅದೆಲ್ಲ ಓಕೆ ಅಂತ ಹೇಳಿ ಇಲ್ಲಿಂದ ಖಾಲಿ ಮಾಡಬೇಕಾದ್ರೆ ಪ್ಯಾಕ್ ಮಾಡಬೇಕು, ಎಲ್ಲ ತೊಳಿಬೇಕು, ರೆಡಿ ಮಾಡ್ಕೋಬೇಕು, ಇಲ್ಲಿಂದ ತೊಗೊಂಡೋಗಿ ಅಲ್ಲಿ ಅನ್ಪ್ಯಾಕ್ ಮಾಡಬೇಕು, ಎಲ್ಲ ಮತ್ತೆ ಅಸೆಂಬಲ್ ಮಾಡ್ಕೋಬೇಕು. ರಿಯಲಿ ಎಷ್ಟು ಕಷ್ಟ ಆಯಿತು ನನಗಂತೂ ಅಂದರೆ ಈ ಸಲ ನಾನು ಅಂದ್ಕೊಂಡೇ ಇರಲಿಲ್ಲ ಈ ಲೆವೆಲ್ಗೆ ಕಷ್ಟ ಆಗುತ್ತೆ ಅಂತ. ಬಟ್ ನನಗೆ ಈ ಕಷ್ಟದಲ್ಲಿ ಒಂದು ಸಮಾಧಾನ ಇದೆ. ಯಾಕಂತಂದರೆ ಎಲ್ಲೋ ಇದ್ದು ನಾವು ನೋವು ಅನುಭವಿಸೋದ್ಕಿಂತ ಅದರಿಂದ ಹೊರಗಡೆ ಬಂದಾಗ ಒಂಥರ ಆತ್ಮತೃಪ್ತಿ ಇರುತ್ತೆ. ಅದಕ್ಕೋಸ್ಕರ ನಾನು ಸರಿ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟೆ. ನೀವು ನೋಡ್ತಾ ಇರ್ಬೋದು, ಒಂದೂವರೆ ದಿನದ ಒಳಗಡೆ ಅಂತ ನಾನು ಹೇಳೋದ್ನಲ್ಲ, ಒಂದು ದಿನ ಫುಲ್ ತೊಗೊಂಡ್ವಿ, ಮಿಡ್ ನೈಟ್ವರೆಗೂ ಆಲ್ಮೋಸ್ಟ್ ಪ್ಯಾಕ್ ಮಾಡಿದ್ವಿ. ಸೆಕೆಂಡ್ ಡೇ ಬಂದು ಮಧ್ಯಾಹ್ನವರೆಗೂ ಪ್ಯಾಕ್ ಮಾಡಿಕೊಂಡು ಸಂಜೆ ಎಲ್ಲ ಲೋಡ್ ಮಾಡ್ತಾ ಇರೋವಂಥದ್ದು. ಎಷ್ಟು ಫಾಸ್ಟಾಗಿ ಕ್ವಿಕ್ಕಾಗಿ ಮಾಡಿದ್ದೀವಿ ಅಂದರೆ ಅಷ್ಟಿಷ್ಟೆಲ್ಲ ನಾವು ಪಟ್ಟಿದ್ದು ಕಷ್ಟ. ಆ್ಯಂಡ್ ನಾವು ಟೈಮಿಗೆ ಸರಿಯಾಗಿ ಊಟನೂ ಕೂಡ ಮಾಡಿರಲಿಲ್ಲ. ನಾನು ತುಂಬ ಸ್ಟ್ರೆಸ್ ಇದ್ದಾಗ ಊರಲ್ಲಿರ್ತೀನಿ, ಯಾಕಂದರೆ ಮಕ್ಕಳೆಲ್ಲ ಇರ್ತಾರಲ್ಲ, ಸೊ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ ಸಮಾಧಾನ ಆಗುತ್ತೆ ಅಂತ. ಈ ಸಲನೂ ಕೂಡ ಹಾಗೆ ಊರಲ್ಲೇ ಇದ್ದೆ. ನಾವು ಇನ್ನೂ ಟೈಮ್ ಇದೆ ಖಾಲಿ ಮಾಡೋಣ ಅಂದ್ಕೊಂಡ್ವಿ. ಬಟ್ ಅವರು ಇಲ್ಲ ಹಾಗೆ ಹಿಂಗೆ ಅಂತ ತುಂಬ ಕಿರಿಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಲಾಸ್ಟ್ ಮೂಮೆಂಟ್ಗಂತೂ ತುಂಬ ಜಗಳ ಕಾಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ವಿಜಯ್ ಅವ್ರ ಪೇರೆಂಟ್ಸ್. ಸೊ ಇಲ್ಲಿರೋಕ್ಕಾಗೋದೇ ಇಲ್ಲ, ಇನ್ನೂ ಮುಗೀತು ಅನ್ನೋ ಥರ ಆಗೋಯ್ತು. ನಾನು ಎಷ್ಟೆಲ್ಲ ಸಹಿಸ್ಕೊಂಡ್ನೋ, 2 ಇಯರ್ಸ್ ಅಷ್ಟೇ ನಾವಿಲ್ಲಿ ಇದ್ದಿದ್ದು, 2 ಇಯರ್ಸ್ಗಿನ್ನ 1 ಮಂತ್ ಕಡಿಮೆ. ಅವರು ಫಸ್ಟ್ ಸ್ಟಾರ್ಟಿಂಗಲ್ಲೆಲ್ಲ ಚೆನ್ನಾಗೇ ಇದ್ದರು, ಆಮೇಲೆ ಎಲ್ಲ ಅವ್ರವ್ರದ್ದು ನಿಜ ಮುಖಗಳು ತೋರ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮ ಫ್ಯಾಮಿಲಿಯವ್ರು ಯಾರಾದರೂ ಬಂದರೆ ರೆಸ್ಪೆಕ್ಟ್ ಕೊಡೋದೇ ಆಗಲಿ, ಕರೆದು ಟ್ರೀಟ್ ಮಾಡೋದೇ ಆಗಲಿ ಏನೂ ಮಾಡ್ತಿರ್ಲಿಲ್ಲ. ನಾನು ಸಾಕಷ್ಟು ಟ್ರೈ ಮಾಡಿದೆ ಅಡ್ಜಸ್ಟ್ ಆಗೋಕ್ಕೆ, ಬಟ್ ಆಗಲಿಲ್ಲ. ಅದಕ್ಕೋಸ್ಕರನೇ ನಾನು ನನ್ನ ಹಸ್ಬೆಂಡ್ ಕುತ್ಕೊಂಡು ಡಿಸೈಡ್ ಮಾಡಿಕೊಂಡು ಅವರು ಅಕ್ಸೆಪ್ಟ್ ಮಾಡ್ಕೊಂಡ್ಮೇಲೆ ಅವರು ಓಕೆ ಅಂತ ಹೇಳಿ ಅವರು ಮನೆ ಹುಡುಕು ಅಂತ ಹೇಳಿದ ಮೇಲೇ ನಾನು ಮನೆ ಹುಡುಕಿದ್ದು. ಹಸ್ಬೆಂಡ್ದೇ ಈ ಸಲ ಡಿಸಿಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಇಲ್ಲಿಗೆ ಬರಬೇಕಾದ್ರೆ ಏನೋ ಒಂದು ಆಸೆಯಿಂದ, ಒಂದು ಕನಸಿಂದ ನಾನೇ ಇಷ್ಟಪಟ್ಟು ಇಲ್ಲಿಗೆ ಹೋಗೋಣ, ನಮ್ಮ ಸ್ವಂತ ಮನೆ ಇದೆ, ನಮ್ಮ ಚಿಕ್ಕದಾಗಲಿ ದೊಡ್ಡದಾಗಲಿ ನಮ್ಮದು ಅಂತ ಒಂದು ಮನೆ ಇರುತ್ತೆ, ನಾವ್ಯಾಕೆ ಎಲ್ಲೆಲ್ಲೋ ಇರಬೇಕು, ಬನ್ನಿ ಹೋಗೋಣ ಅಂತ ನಾನೇ ಬಲವಂತ ಮಾಡ್ಕೊಂಡು ಕರ್ಕೊಂಡು ಬಂದಿದ್ದಿದ್ದು. ಬಟ್ ಈ ಸಲ ನನ್ನ ಡಿಸಿಷನು ಪ್ರಾಬ್ಲಮ್ ಆಗಿದ್ದಕ್ಕೆ ಅವ್ರ ಡಿಸಿಷನಿಗೆ ಬಿಟ್ಟಿದ್ದೆ. ಸೊ ಅವರು ಎಲ್ಲ ಥರನೂ ಥಿಂಕ್ ಮಾಡಿದ್ರು, ಯಾರ್ದು ತಪ್ಪು ಯಾರ್ದು ಸರಿ ಅನ್ನೋದೆಲ್ಲ ತೀರ್ಮಾನ ಮಾಡಿಕೊಂಡು ಆಮೇಲೆ ಅವರು ಡಿಸೈಡ್ ಆಗಿ ಮನೇನ ಖಾಲಿ ಮಾಡಿದ್ದು. ಪ್ಯಾಕಿಂಗ್ ಎಲ್ಲ ಆದಮೇಲೆ ಹಸ್ಬೆಂಡ್ಗೆ ಯಾರೂ ಲೋಡ್ ಮಾಡೋಕ್ಕೆ ಹೆಲ್ಪ್ ಮಾಡೋರು ಇರಲಿಲ್ಲ. ಡ್ರೈವರ್ ಮತ್ತು ಹಸ್ಬೆಂಡ್ ಇಬ್ಬರೇ ಇದ್ದಿದ್ದು. ನಮ್ಮ ಭಾವ ಡ್ಯೂಟಿಗೆ ಹೋಗಿದ್ರು. ಸೊ ಅವ್ರು ಬರೋ ತನಕ ವೆಯ್ಟ್ ಮಾಡಿದ್ವಿ. ಅವರು ಮತ್ತು ಭಾಗ್ಯಕ್ಕ ಇದ್ದಾರಲ್ವ, ಅವ್ರ ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ಹೆಲ್ಪ್ ಮಾಡಿದ್ರು. ಅದಲ್ದಿರ ಚರ್ಚ್ ಕಡೆಯಿಂದ ಒಬ್ಬರು ಬ್ರದರ್ ಕೂಡ ಬಂದು ಹೆಲ್ಪ್ ಮಾಡಿಕೊಟ್ರು. ಅವ್ರಿಗೇನು ಸ್ವಲ್ಪ ಅಮೌಂಟ್ ಕೊಟ್ವಿ, ಬಟ್ ನಾವು ಕೊಟ್ಟಿದ್ದ ಅಮೌಂಟ್ಗಿಂತ ಅವ್ರು ಹೆಲ್ಪ್ ಮಾಡಿದ್ದು ತುಂಬ ಜಾಸ್ತಿ ಇತ್ತು. ಚೆನ್ನಾಗಿ ಹೆಲ್ಪ್ ಮಾಡಿಕೊಟ್ರು. ಲಾಸ್ಟಲ್ಲಿ ಹೋಗಬೇಕಾದ್ರೆ ನಾನು ಈ ಖಾಲಿ ಮನೇನ ಒಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಏನಕ್ಕಂತ ಹೇಳಿದ್ರೆ, ಒಂದು ಮೆಮೊರಿಗೋಸ್ಕರ ಇರುತ್ತೆ ಅಂತ. ಆ್ಯಂಡ್ ಯಾರೂ ಕೂಡ ನೋಡಿರಲ್ಲ ಇದು ಖಾಲಿ ಇದ್ದಾಗ ಹೇಗಿತ್ತು ಅಂತ. ನಾವು ಲಾಸ್ಟ್ ಟೈಮ್ ಈ ಮನೆಗೆ ಶಿಫ್ಟ್ ಆಗಬೇಕಾದ್ರೆ ಎಲ್ಲ ಡಂಪ್ ಮಾಡಿರುವಾಗಲೇ ನಾನು ವೀಡಿಯೋ ಮಾಡಿದ್ದಿದ್ದು. ಅದಕ್ಕೋಸ್ಕರ ನನಗೂ ನೆನಪಿಗಿರುತ್ತೆ ಅಂತ ಹೇಳಿಬಿಟ್ಟು ನಿಮಗೂ ಕೂಡ ತೋರ್ಸಾಗತ್ತೆ ಅಂತ ಈ ವಿಡಿಯೋನ ಮಾಡ್ಕೊತಾ ಇರೋಂಥದ್ದು. ತುಂಬ ಒಂದು ಕಡೆ ಬೇಜಾರಾಯಿತು. ಈ ಮನೆ ಜೊತೆ ಸ್ವಲ್ಪ ಅಟ್ಯಾಚ್ಮೆಂಟು, ಕನೆಕ್ಟಿವಿಟಿ ಚೆನ್ನಾಗಿತ್ತು ನನಗೆ. ಬಿಟ್ಟು ಹೋಗ್ತಿದ್ದೀನಲ್ಲ ಅಂತ ಒಂದು ಕಡೆ ಬೇಜಾರಾಯಿತು. ಬಟ್ ನಾನು ಹೋಗ್ತಿರೋ ಕಾರಣ, ನನ್ನ ಒಂದು ಪರಿಸ್ಥಿತಿ ಎಲ್ಲ ನೆನೆಸ್ಕೊಂಡು ನನಗೆ ಖುಷಿನೂ ಆಯಿತು, ಸಮಾಧಾನ ಅನ್ನಿಸ್ತು. ಒಂದು ಕಡೆಯಿಂದ ಏನೋ ಜೈಲಿಂದ ಬಿಡುಗಡೆ ಆಗ್ತಿದೆ ಅನ್ನೋ ಥರನೂ ಒಂದು ಕಡೆ ಫೀಲ್ ಇತ್ತು ನನಗೆ. ಖಾಲಿ ಮನೆ ನೋಡಿದಾಗ ಕಣ್ಣಲ್ಲಿ ನೀರು ಬಂದಿದ್ದಂತೂ ನಿಜ. ಇದಾದಮೇಲೆ ನಾವು 8:30 to 9 o'clock ಆಗೋಯ್ತು ಇಲ್ಲೇ. ನಮಗೆ ದೊಡ್ಡ ಗಾಡಿನ ಅಲೋ ಮಾಡಲ್ಲ ಅಂತ ಹೇಳಿಬಿಟ್ಟು ಲೇಟ್ ಮಾಡಿಬಿಟ್ರು ಡ್ರೈವರು. ಸೊ ಅದಕ್ಕೋಸ್ಕರ ಹೊರಟಿದ್ದು ಲೇಟ್ ಆಯಿತು. ಆಲ್ಮೋಸ್ಟ್ ಮಿಡ್ ನೈಟ್ ಆಯಿತು ನಮಗೆ ಮೈಸೂರು ರೀಚ್ ಆಗೋಕ್ಕೆ, ಅಂದರೆ ನಾವಿರೋಂಥ ಪ್ಲೇಸ್ಗೆ ರೀಚ್ ಆಗೋಕ್ಕೆ. ಈ ಹರಿಬರಿನಲ್ಲಿ ಕೆಲವೊಂದಿಷ್ಟು ವೀಡಿಯೋ ಸ್ವಲ್ಪ ಬ್ಲರ್ ಆಗಿ ಅಥವಾ ತುಂಬ ಶೇಕನಾಗಿರ್ಬೋದು, ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋ ಮಾಡಿದ್ದು ಆಲ್ಮೋಸ್ಟ್ ನಮ್ಮ ಅಕ್ಕನ ಮಕ್ಕಳು, ಅದಕ್ಕೋಸ್ಕರ ಸ್ವಲ್ಪ ಹಾಗೆ ಹೀಗೆ ಇರುತ್ತೆ. ನನಗೆ ಹೆಲ್ಪ್ ಮಾಡಿದ್ದು ಎಲ್ಲರಿಗೂ ತುಂಬ thanks ಹೇಳ್ತೀನಿ. ಯಾಕಂದರೆ ಈ ಟೈಮಲ್ಲಿ ಒಬ್ರಿಗೊಬ್ರು ಕೈ ಜೋಡಿಸೋದೇ ತುಂಬ ಅಂದರೆ ತುಂಬ ಮುಖ್ಯ. ನಾನು ಹೋಗ್ತಾ ಇರಬೇಕಾದ್ರೆ ಹಾಗೆ ಈ ವಿಡಿಯೋನ ಮಾಡ್ಕೊತಾ ಇದ್ದೀನಿ. ಬ್ಯಾಂಗ್ಳೂರ್ಗೊಂದು ಗುಡ್ ಬೈ ಹೇಳ್ತಾ ನಾನು ನನ್ನ ಒಂದು ತವರೂರಿಗೆ ಹೋಗ್ತಿರೋದು ಒಂದು ಕಡೆ ತುಂಬ ಖುಷಿ. ಇಲ್ಲಿ ಇರಬೇಕು ಅಂತ ಆಸೆ ಪಟ್ಕೊಂಡು ಬಂದಿದ್ದೆ, ಇಲ್ಲಿಂದ ಹೋಗ್ತಿರೋದು ಒಂದು ಕಡೆ ದುಃಖ, ಮಿಕ್ಸ್ಡ್ ಫೀಲಿಂಗ್ ಅಂತಾರಲ್ಲ ಆ ಥರ ಆಗಿತ್ತು. ಲೈಟಾಗಿ ಎಲ್ಲರೂ ನಿದ್ದೆ ಮಾಡಿದ್ರು, ಬಟ್ ನಾನು ನಿದ್ದೆ ಮಾಡಲಿಲ್ಲ. ನಾನು ಹಾಗೆ ಯೋಚನೆ ಮಾಡ್ಕೊಂಡು ಅದು ಇದೆಲ್ಲ ನೆನೆಸ್ಕೊಳ್ತಾ ಹೋಗ್ತಾಯಿದ್ದೆ. ನಾವು ಹೊಸ ಮನೆಗೆ ಶಿಫ್ಟ್ ಆದಮೇಲೆ ಆ ಮನೆ ಹೇಗಿದೆ, ನಾನು ಹೇಗೆಲ್ಲ ಅರೇಂಜ್ ಮಾಡಿಕೊಂಡೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ಪಾರ್ಟ್ 2 ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಒಂದೇ ವಿಡಿಯೋ ಲೆಂತ್ ಆದರೆ ನಿಮಗೂ ಕೂಡ ನೋಡೋಕ್ಕೆ ಬೋರ್ ಆಗ್ಬೋದು. ಎಲ್ಲರೂ ಮೆಸೇಜ್ ಮಾಡಿ ಕೇಳ್ತಾಯಿದ್ರಿ, ಯಾಕೆ ವಿಡಿಯೋ ಮಾಡಲ್ಲ, ಏನಾಯಿತು ಅಂತ. ಆ್ಯಂಡ್ ಕಾಲ್ ಮಾಡಿ ಕೇಳ್ತಾಯಿದ್ರಿ, ಕಮೆಂಟಲ್ಲೂ ಕೇಳ್ತಾಯಿದ್ರಿ. ಅದಕ್ಕೋಸ್ಕರ ಎಲ್ರಿಗೂ ಉತ್ತರ ಕೊಡೋದಕ್ಕಂತ ಈ ವ್ಲಾಗ್ನ ಮಾಡಿದೆ. ಪಾರ್ಟ್ 2ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Thank you so much for watching. Love you all. Bye.